ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ,
ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ದೇವೇಗೌಡರು ದೇವೇಗೌಡರು ಹಿರಿಯ ಮುತ್ಸದ್ದಿ, ಹಿರಿಯ ರಾಜಕಾರಣಿ, ಹಿರಿಯ ಹೋರಾಟಗಾರರು, ಮಣ್ಣಿನ ಮಗ, ಈ ನೆಲದ ಮೇ ಮಣ್ಣಲ್ಲಿ ಹುಟ್ಟಿ ಈ ಕನ್ನಡಾಂಬೆಯ ಒಂದು ಶಕ್ತಿನ ಇಡೀ ಒಂದು ಕೆಂಪುಕೋಟೆಯಲ್ಲಿ ಭಾರತ ಧ್ವಜವನ್ನು ಹಾರಿಸಿದಂಥ ಏಕೈಕ ಪ್ರಧಾನಮಂತ್ರಿ, ಇವತ್ತಿನ ದಿನಗಳಲ್ಲಿ ಮಾಜಿ ಪ್ರಧಾನಮಂತ್ರಿ.
ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರ.
ಇಂಥ ಹಿರಿಯರನ್ನು ಎಲ್ಲೋ ಒಂದು ಕಡೆ ಇವತ್ತು ವರ್ತೂರು ಪ್ರಕಾಶ ವರ್ತೂರು ಪಕ ಪ್ರಕಾಶ ಅನ್ನುವಂಥ ಒಬ್ಬ ಕಿಡಿಗೇಡಿ ಇವತ್ತು ರಾಜಕಾರಣಿನ ಅವನು ಏನೋ ಒಂದು ಗೊತ್ತಿಲ್ಲ, ರಾಜ್ಯದ ಜನತೆ ತೀರ್ಮಾನ ಮಾಡಬೇಕು. ಎಲ್ಲೋ ಒಂದು ಕಡೆ ದೇವೇಗೌಡರನ್ನ ಅಪಹಾಸ್ಯ ಮಾಡ್ತಾನೆ, ಅವಹೇಳನಕಾರಿ ಮಾಡ್ತಾನೆ, ಚುಚ್ಚು ಮಾತಲ್ಲಿ ಮಾತಾಡ್ತಾನೆ, ಒಕ್ಕಲಿಗರ ಒಂದು ಸಮುದಾಯವನ್ನು ದಂಗೇಳಿಸ್ತಾನೆ, ಒಕ್ಕಲಿಗರ ಒಂದು ಸಮುದಾಯವನ್ನು ಎಲ್ಲೋ ಒಂದು ಕಡೆ ಆ ಒಂದು ಬುಡಕೆ ಒಂದು ಕೊಡ್ಲಿ ಏಟು ಹಾಕ್ತಿದ್ದಾನೆ. ಎಲ್ಲೋ ಒಂದು ಕಡೆ ವರ್ತೂರು ಪ್ರಕಾಶ ಹೇಳಿಕೆ ಕೊಡ್ತಾನೆ, ಒಬ್ಬ ಸಿದ್ದರಾಮಯ್ಯ ನೂರು ದೇವೇಗೌಡರಿಗೆ ಸಮ ಅಂತ. ಏನು ನೂರು ದೇವೇಗೌಡರು, ಏನು ಒಬ್ಬ ಸಿದ್ದರಾಮಯ್ಯ, ಏನು ಅರ್ಥ? ಇವತ್ತು ಲೋಕೋಪಯೋಗಿ ಸಚಿವರಾಗಿ ಮತ್ತು ಇಂಧನ ಸಚಿವರಾಗಿ, ಮಾ ಮುಖ್ಯಮಂತ್ರಿಯಾಗಿ, ವಿರೋಧ ಪಕ್ಷದ ನಾಯಕತ್ವವನ್ನು ವಹಿಸ್ಕೊಂಡು ಮತ್ತು ಮ ಇವತ್ತು ಪ್ರಧಾನಮಂತ್ರಿಯಾಗಿ ಎಷ್ಟೆಷ್ಟು ಇಲಾಖೆಗಳಲ್ಲಿ ಕೆಲಸ ಮಾಡಿದಂಥ ಹಿರಿಯ ಮುತ್ಸದ್ದಿ ಒಬ್ಬ ದೇವೇಗೌಡರನ್ನ ವರ್ತೂರು ಪ್ರಕಾಶ ಅವಹೇಳನಕಾರಿಯಾಗಿ ಮಾತಾಡ್ತಾನೆ ಅಂದರೆ ಅವನ ಒಂದು ಲಘುವಾಗಿ ಮಾತಾಡೋ ಅವನಿಗೆ ಬುದ್ಧಿ ಕಲಿಸ್ಬೇಕು. ಎಲ್ಲೋ ಒಂದು ಕಡೆ ಒಕ್ಕಲಿಗ ಸಮುದಾಯ ಎಲ್ಲೋ ಒಂದು ಕಡೆ ಇವತ್ತು ಒಂದು ಪ್ರೆಸ್ ಮೀಟಿಂಗ್ ಇಲ್ಲ, ಒಂದು ಹೇಳಿಕೆಗಳಿಲ್ಲ, ಒಂದು ಇದಿಲ್ಲ. ಎಲ್ಲೋ ಒಂದು ಕಡೆ ಯಾವ ರಾಜಕಾರಣಿಗಳು ಇವತ್ತು ಇಲ್ಲಿ ದೇವೇಗೌಡರನ್ನ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ತಾರೆ, ದೇವೇಗೌಡರು ಇಲ್ಲಿ ಒಂದು ಶಾಲೆ, ಇಲ್ಲಿ ಒಂದು ಕಾಲೇಜು, ಇಲ್ಲಿ ಒಂದು ಇನ್ಸ್ಟಿಟ್ಯೂಷನ್ನು, ಅವರು ಅವರಲ್ಲೇ ಬೆಳೆದು ಉಂಡು ತಿಂದು ಹೋದಂಥವ್ರು ಇವತ್ತು ದೇವೇಗೌಡರ ಬಗ್ಗೆ ಟೀಕೆ ಮಾಡಿದ್ರು ಸಹ ಇವತ್ತು ಸುಮ್ಮನೆ ಇರುವಂಥ ಸಂದರ್ಭ ಇದೆ. ಯಾವೊಬ್ಬ ರಾಜಕಾರಣಿಗಳು ಸಹ ಹೇಳಿಕೆಗಳಿಲ್ಲ, ಒಕ್ಕಲಿಗರ ಸಮುದಾಯದವರು ಸಹ ಹೇಳಿಕೆಗಳಿಲ್ಲ. ಇವತ್ತು ಒಕ್ಕಲಿಗರ ಸಮುದಾಯದ ಅಧ್ಯಕ್ಷರು ಏನು ಮಾಡ್ತಿದ್ದಾರೆ, ಉಪಾಧ್ಯಕ್ಷರು ಏನು ಮಾಡ್ತಿದ್ದಾರೆ, ಖಜಾಂಚಿ ಏನು ಮಾಡ್ತಿದ್ದಾರೆ? ಎಲ್ಲ ಒಂದು ಕಡೆ ಇವ್ರು ಇವ್ರಿಗೆ ಆಲೋಚನೆಗಳಿಲ್ಲ ಅಂದರೆ ಎಷ್ಟು ನಾಲ್ಕೈದು ಸ್ವಾಮೀಜಿ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳಿದ್ದಾರೆ, ಅವರ ಒಂದು ಸಜೆಷನ್ಗಳನ್ನ ತಗೋಬೇಕು. ಅದು ಬಿಟ್ಟು ಇವತ್ತು ಏನೂ ಇಲ್ಲ. ಒಬ್ಬ ಸಿದ್ದರಾಮಯ್ಯ ನೂರ ದೇವೇಗೌಡರಿಗೆ ಸಮ, ದೇವೇಗೌಡರು ಏನು ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ರೆ ಏನು ಅರ್ಥ? ಇವತ್ತು ರಾಜ್ಯದ ಜನತೆ ಏನು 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 ಅನ್ಕೋಬೇಕು? ದೇವೇಗೌಡರಂಥ ಹೋರಾಟಗಳನ್ನ ಮಾಡಿರುವಂಥ ಒಂದು ವ್ಯಕ್ತಿತ್ವಕ್ಕೆ ಹಿರಿತನಕ್ಕೆ ಬೆಲೆ ಇಲ್ಲ ಅಂದರೆ ಇವತ್ತು ಯಾವ ಮುಂದಿನ ಒಕ್ಕಲಿಗರ ಒಂದು ಸಮುದಾಯದ ರಾಜಕಾರಣಿಗಳು ಯಾರಿದ್ದಾರೆ? ಹಿಂದೆ ಎಸ್ ಎಂ ಕೃಷ್ಣ ಅವರಿದ್ದರು, ಈಗ ದೇವೇಗೌಡರು ಬಿಟ್ಟರೆ ಹಿರಿಯ ಮತ್ಸದ್ದಿ ಯಾರಿದ್ದಾರೆ? ಇಂಥ ದೇವೇಗೌಡರ ಬಗ್ಗೆ ಅಪಹಾಸ್ಯವಾಗಿ ಮಾತಾಡ್ತಾರೆ ಅಂದರೆ ಈ ವರ್ತೂರು ಪ್ರಕಾಶ ಇವನಿಗೇನು ಮಾನ ಮರ್ಯಾದೆ ಇದೆಯಾ? ಕೊಚ್ಚೆ ಇದು, ಕೊಚ್ಚೆ ಇದು. ಈ ಕೊಚ್ಚೆನ ಇವತ್ತು ಅದಕ್ಕೆ ಮಣ್ಣಾಕಿ ಪ್ಲಾಸ್ಟಿಕ್ ಮಾಡಿ ಸಿಮೆಂಟ್ ಹಾಕಿ ಮುಚ್ಚಬೇಕು, ಆ ಕೊಚ್ಚೆನ ತೆಗಿಬೇಕು ಇವತ್ತು. ಇಂಥ ವರ್ತೂರು ಪ್ರಕಾಶನ ಹೇಳಿಕೆಗಳು ಏನು? ಇವನಿಗೇನಾದರೂ ಘನತೆ ಏನಾದರೂ ಏನು ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇವನಿಗೇನಾದರೂ ಏನು ಗೌರವ ಇದೆಯಾ? ಎಲ್ಲ ಒಂದು ಕಡೆ ಇಡೀ ಸಮುದಾಯವನ್ನು ಒಕ್ಕಲಿರಿಸುವಂಥ ಕಾರ್ಯವನ್ನು ಇವನು ವರ್ತೂರು ಪ್ರಕಾಶ ಮಾಡ್ತಿದ್ದಾನೆ. ರೀ ದೇವೇಗೌಡರು ಹಿಂದೆ ಮುಂದೆ ಇವತ್ತು ಎಷ್ಟು ಜನ ರಾಜಕಾರಣಿಗಳು ಬೆಳೆದೋಗಿದ್ದಾರೆ ರೀ. ಎಷ್ಟೆಷ್ಟೋ ದೊಡ್ಡ ನಾಯಕರುಗಳೆಲ್ಲ ಇವತ್ತು ದೇವೇಗೌಡರ ಹೆಸರು ಹೇಳ್ಕೊಂಡು ಏನು ಇವತ್ತು ಮೋದಿಜಿಯವರು ಸಹ ದೇವೇಗೌಡರು ಬಂದರೆ ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡುವಂಥ ಹಿರಿಯ ಮುತ್ಸದ್ದಿ ನಮ್ಮ ದೇವೇಗೌಡರು. ಅಂಥ ಪ್ರಧಾನಮಂತ್ರಿನೇ ಇವತ್ತು ದೇವೇಗೌಡರಿಗೆ ಗೌರವ ಕೊಡ್ತಾರೆ. ಎಲ್ಲ ಒಂದು ಕಡೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಎಲ್ಲವೂ ಇಡೀ ಒಂದು ಸರ್ಕಾರ, ಭಾರತ ಸರ್ಕಾರನೇ ಸಹ ದೇವೇಗೌಡರ ಒಂದು ಹೋರಾಟಕ್ಕೆ ಬೆಂಬಲ ಕೊಡ್ತದೆ. ದೇವೇಗೌಡರು ಸದನದಲ್ಲಿ ನಿಂತ್ಕೊಂಡು ಕಬ್ಬು ಹೋರಾಟ ಆಗಲಿ, ಮಾವು ಹೋರಾಟ ಆಗಲಿ, ರೈತರ ಸಮಸ್ಯೆಗಳಾಗಲಿ, ಯಾವುದೇ ಒಂದು ಚರ್ಚೆಗಳು ಸಹ ಮಾಡಿದ್ರೂ ಸಹ ಇಡೀ ಒಂದು ಸದನ ಆ ಒಂದು ಗಲಭೆ ಹೊತ್ತು ಎಲ್ಲ ಸ ಶಾಂತಿಯುತವಾಗಿದ್ದು ಬೆಂಬಲ ಕೊಡ್ತದೆ. ಅಂಥ ದೇವೇಗೌಡರನ್ನ ಇವತ್ತು ಚುಚ್ಚು ರೀತಿ ಇವತ್ತು ಲಘುವಾಗಿ ಮಾತಾಡ್ತಾನೆ ಅಂದರೆ ಈ ವರ್ತೂರು ಪ್ರಕಾಶ ಏನು ಇಡೀ ಒಂದು ಸಮುದಾಯ ಏನು ಏನು ಇಡೀ ಈ ಮೂಲಕ ನಾನು ಸಮುದಾಯಕ್ಕೆ ಹೇಳ್ತಿದ್ದೀನಿ, ದಯಮಾಡಿ ಎಚ್ಚರಿಕೆ ಕೊಡಿ, ಒಂದು ಪ್ರೆಸ್ ಮೀಟಿಂಗ್ ಮಾಡಿ ದೇವೇಗೌಡರ ಬಗ್ಗೆ ಲಘುವಾಗಿ ಮಾತಾಡಿದ್ದಾನೆ, ಅವನಿಗೆ ಎಚ್ಚರಿಕೆ ಮುಖಾಂತರ ವರ್ತೂರು ಪ್ರಕಾಶನ್ಗೆ ಕೊಡಿ. ಎಲ್ಲ ಒಂದು ಕಡೆ ಯಾವುದೇ ಕಾರಣಕ್ಕೂ ಒಕ್ಕಲಿಗರ ಸಂಘ ಸುಮ್ಮನೆ ಇರುವಂಥ ಪ್ರಮೇಯ ಇಲ್ಲ. ಯಾವುದೇ ಕಾರಣಕ್ಕೂ ಇಡೀ ಒಂದು ಸಮುದಾಯ ಜೆ ಡಿ ಎಸ್ ಪಕ್ಷ ಆಗಲಿ, ಇಡೀ ಒಂದು ಪ್ರಾದೇಶಿಕ ಪಕ್ಷ ಸುಮ್ಮನೆ ಕೂರುವಂಥ ಪ್ರಮೇಯ ಇಲ್ಲ. ಎಲ್ಲೋ ಒಂದು ಕಡೆ ಇವತ್ತು ವರ್ತೂರು ಪ್ರಕಾಶನ ಹೇಳಿಕೆ ಎಲ್ಲೋ ಒಂದು ಕಡೆ ನಾನೊಬ್ಬ ದೇವೇಗೌಡರ ಅಭಿಮಾನಿಯಾಗಿ ದೇವೇಗೌಡರ ಒಂದು ಹೋರಾಟಗಳನ್ನ ನಮ್ಮ ಅಜ್ಜ ಎಷ್ಟು ಎಷ್ಟು ಇವತ್ತು ತೊಂಬತ್ಮೂರರ ಪ್ರಾಯ ಆ ಒಂದು ಹಿರಿತನ ಇರುವಂಥ ಒಬ್ಬ ದೇವೇಗೌಡರನ್ನ ಲಘುವಾಗಿ ಮಾತಾಡ್ತಾನೆ ಅಂದರೆ ಏನು ನೂರು ದೇವೇಗೌಡರು, ಏನು ನೂರು ದೇವೇಗೌಡರು ಒಬ್ಬ ಸಿದ್ದರಾಮಯ್ಯಗೆ ಸಮ ಅಂದರೆ ಏನು ನೀವು ನೂರು ದೇವೇಗೌಡರನ್ನ ಹುಟ್ಟಾಕುವಂಥ ಶಕ್ತಿ ಇವನಲ್ಲಿ ಇದೆಯಾ? ಅಷ್ಟು ತಾಕತ್ತು ದೇವೇಗೌಡರಿಗಿದೆ. ನೂರಲ್ಲ ಸಾವಿರ ಜನ ಹಿರಿಯ ರಾಜಕಾರಣಿಗಳು ಇವತ್ತು ದೇವೇಗೌಡರ ಮಾರ್ಗದರ್ಶನದಲ್ಲಿ ಬಂದು ದೇವೇಗೌಡರ ಮನೆಗೆ ಬಂದು ಅವರ ಒಂದು ಸಲಹೆಗಳನ್ನ ತಗೊಂಡು ಹೋಗ್ತಾರೆ. ವಿರೋಧ ಪಕ್ಷ ಆಗಲಿ, ಆಡಳಿತ ಪಕ್ಷ ಆಗಲಿ, ಯಾವುದೇ ಒಂದು ಪಕ್ಷಗಳು, ಎಲ್ಲ ಒಂದು ಪಕ್ಷಗಳು ಸಹ ಇವತ್ತು ದೇವೇಗೌಡರ ಸಲಹೆ ಸ ಅವರ ಸೂಚನೆಗಳನ್ನ ತೆಗೆದುಕೊಂಡು ಮುಂದಿನ ಹೆಜ್ಜೆ ಇಟ್ಕೊಂಡು ಅವರ ಆಶೀರ್ವಾದ ಪಡ್ಕೋತಾರೆ. ಅಂಥ ದೇವೇಗೌಡರನ್ನ ಲಘುವಾಗಿ ಮಾತಾಡ್ತಾನೆ ಅಂದರೆ ಈ ವರ್ತೂರು ಪ್ರಕಾಶ ಇವನಿಗೇನು ಏನು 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 ಮಾಡಬೇಕು ಇವನಿಗೆ? ರಾಜ್ಯದ ಜನತೆ ನೀವೆಲ್ಲ ನೀವೇ ತೀರ್ಮಾನ ಮಾಡಿ. ಈ ವಿಡಿಯೋ ನಾನು ಮಾಡಲೇಬೇಕಂತೇಳಿ ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಇವನ ಹೇಳಿಕೆಗಳು ಹರಿದಾಡ್ತಿರೋದು ನೋಡಿ ನಾನು ವಿಡಿಯೋ ಮಾಡಲೇಬೇಕು, ಇದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡಲೇಬೇಕು. ಮಣ್ಣಿನ ಮಗನ ಅಭಿಮಾನಿಯಾಗಿ ಈ ಒಂದು ಶಕ್ತಿ ಎಲ್ಲೋ ಒಂದು ಕಡೆ ಒಕ್ಕಲಿಗರ ಸಮುದಾಯ ಹಿಂದಿನ ದಿನಗಳಲ್ಲಿ ಹೋರಾಟಗಳು ಇತ್ತು, ಹೋರಾಟಗಳನ್ನೆಲ್ಲ ಮಾಡಿದ್ದೇವೆ. ಎಲ್ಲೋ ಒಂದು ಕಡೆ ಆ ಹೋರಾಟಗಳು ಅಂಬರೀಷ್ ಅವರು ನೇತೃತ್ವ ತಗೊಂಡಿದ್ದರು. ಒಕ್ಕಲಿಗರ ಒಂದು ಸಮ ಒಂದು ಸಮುದಾಯಕ್ಕೆ ಅವಮಾನ ಅಂತ ಬಂದಾಗ ಆ ಒಂದು ಆಯೋಗನ ಮಾಡಿ ಆ ಒಂದು ಆಯೋಗದಲ್ಲಿ ನ್ಯಾಯ ಕೊಡಿಸುವಂಥದ್ದು ಸಂಘ ಮಾಡಿದೆ. ಎಲ್ಲೋ ಒಂದು ಕಡೆ ಈ ಒಕ್ಕಲಿಗರನ್ನ ದ ಒಂದು ಕೊಡ್ಲಿ ಪೆಟ್ಟಾಕಿರುವಂಥ ಈ ಅಯೋಗ್ಯನಿಗೆ, ಈ ಒಂದು ಲುಚ್ಚನಿಗೆ, ಈ ಒಂದು ವರ್ತೂರು ಪ್ರಕಾಶನಿಗೆ ಕ್ಷಮಾಪಣೆ ಕೇಳಬೇಕು ಇಡೀ ರಾಜ್ಯದ ದೇಶದ ಜನತೆ ಮುಂದೆ ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಈ ವಿಡಿಯೋನ ಮುಗಿಸ್ ಮುಗಿಸ್ತಿದ್ದೀನಿ. ದೇವೇಗೌಡರಿಗೆ ದೇವೇಗೌಡರೇ ಸಾಟಿ, ದೇವೇಗೌಡರಂತ ಅವರಂಥ ಆಶೀರ್ವಾದ ಹೊಂದಿದ್ರೆ ನಮ್ಮಂಥ ಯುವಕರುಗಳು, ಯುವತಿಯರು, ಪುಣ್ಯಾತ್ಮ ತಂದೆ ತಾಯಿಗಳಿಗೆ ಎಲ್ಲೋ ಒಂದು ಕಡೆ ಒಂದು ಶಕ್ತಿ ಬರುತ್ತೆ ರಾಜಕಾರಣದಲ್ಲಿ ಅಂತೇಳಿ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತೀರಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಒಂದೇ ಮಾತನ್ನು ಈ ಕೂಡಲೇ ನಾನು ಆಗ್ರಹ ಪಡಿಸ್ತಿದ್ದೀನಿ. ಮತ್ತು ವರ್ತೂರು ಪ್ರಕಾಶ ಕೂಡಲೇ ಕ್ಷಮಾಪಣೆ ಕೇಳಬೇಕು. ಯಾವ ಒಂದು ದೇವೇಗೌಡರ ಬಗ್ಗೆ ಲಘುವಾಗಿ ಮಾತಾಡಿದ್ದಾನೆ, ಅದು ಕೂಡಲೇ ಕ್ಷಮಾಪಣೆ ಕೇಳಿ ದೇವೇಗೌಡರು ಕಾಲ್ಗೆ ಬೀಳಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಒಂದೇ ಮಾತರಂ.